ಮೇಘನಾ, ಕೋಲಾರು, ಸುಮಾರು 25 ವರ್ಷ. ಸರ್, ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ನಾವು ತಪ್ಪದೇ ನಿಮ್ಮ ಕಾರ್ಯಕ್ರಮ ನೋಡ್ತೇವೆ. ಸೊ ಆ ಸಾಕಷ್ಟು ಮನೆ ವೈದ್ಯವನ್ನು ಮಾಡಿಕೊಂಡು ನಮ್ಮ ಆರೋಗ್ಯದಲ್ಲಿ ನಾವು ಸುಧಾರಣೆ ಮಾಡ್ಕೊಂಡಿದ್ದೇವೆ ಮತ್ತು ನಿಮ್ಮ ಕಾರ್ಯಕ್ರಮದಿಂದ ನಾವು ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಒಂದು ಆಹಾರ ಪದ್ಧತಿಯನ್ನು ಕೂಡ ನಾವು ಬದಲಾಯಿಸ್ಕೊಂಡಿದ್ದೇವೆ. ಸೊ ನಮ್ಮ ಸೋದರ ಮಾವರು ನಿಮ್ಮ ಹತ್ರ ಮಂಡಿ ನೋವಿಗೆ ಔಷಧಿ ತೆಗೆದುಕೊಂಡು ಗುಣವಾಗಿದ್ದಾರೆ. ತುಂಬ thanks ನಿಮಗೆ. ಹಾಗೆ ನಾವು ಈಗ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ದೇಹದಲ್ಲಿರ್ತಕ್ಕಂಥ ನನ್ನ ಚರ್ಮ ಕಾಯಿಲೆಯನ್ನು ನಾನು ಸ್ವಲ್ಪ ಮಟ್ಟಿಗೆ ಗುಣಪಡಿಸ್ಕೊಂಡಿದ್ದೀನಿ. ಸೊ ಆದರೂ ಅದು ಪೂರ್ಣ ಪ್ರಮಾಣದಲ್ಲಿ ಗುಣ ಆಗ್ತಾಯಿಲ್ಲ. ದಯವಿಟ್ಟು ನನ್ನ ಚರ್ಮದ ಒಂದು ಕಾಯಿಲೆಗೆ ಪರಿಹಾರ ತಿಳಿಸಿ ಅಂಥೇಳಿ ಕೇಳ್ಕೊತಾ ಇದ್ದೀನಿ. ಸೊ ಚರ್ಮದ ಕಾಯಿಲೆ ಅಂತ ಬರೆದಿದ್ದಾರೆ. ಸೊ ಚರ್ಮದ ಕಾಯಿಲೆಯಲ್ಲಿ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಈ ಸೋರಿಯಾಸಿಸ್ ಅಂತಿರುತ್ತೆ, ಮತ್ತು ಇಸ್ಬ್ ಅಂತಿರುತ್ತೆ, ಹಾಗೆ ಸುಮಾರು ಹುಳ್ಕಡ್ಡಿ ಅಂತಿರುತ್ತೆ, ಆಮೇಲೆ ರಿಂಗ್ ವಾರ್ಮ್ ಅಂತ ಹೇಳ್ತಾರೆ ನೋಡಿ, ಗಜಕರ್ಣ, ಸಾಕಷ್ಟು ಚರ್ಮದ ಕಾಯಿಲೆಗಳಿರ್ತವೆ. ಸೊ ಇವರು ಮೇಘನವ್ರು ಏನು ಮಾಡಿದ್ದಾರೆ ಅಂದರೆ, ಚರ್ಮ ಕಾಯಿಲೆ ಇದೆ, ನಾನು ಲೈಫ್ ಸ್ಟೈಲು ಮತ್ತು ಕೆಲವು ಆಹಾರ ಪದ್ಧತಿಗಳನ್ನೆಲ್ಲ ಬದಲಾಯಿಸ್ಕೊಂಡು ಸ್ವಲ್ಪ ಮಟ್ಟಿಗೆ ನಾನು ಅದರಲ್ಲಿ ಗುಣ ಕಂಡಿದ್ದೀನಿ, ಆದರೆ ಪೂರ್ತಿ ವಾಸಿಯಾಗಿಲ್ಲ ಅಂತ ಬರೆದಿದ್ದಾರೆ. ಸೊ ಇವ್ರ ಸೋದರಮ್ಮ ಅವರಿಗೆ ಮಂಡಿ ನೋವಿಗೆ ನಮ್ಮ ಹತ್ರ ಔಷಧಿ ತೊಗೊಂಡು ಗುಣ ಆಗಿದ್ದಾರೆ ಅಂತಲೂ ಕೂಡ ತಿಳಿಸಿದ್ದಾರೆ. ತುಂಬ thanks ನಿಮಗೆ. ಸೊ ಗುಣ ಆಗಿದ್ದು ಕೂಡ ನೀವು ಅದನ್ನ ನನಗೆ ರಿಪ್ಲೈ ಮಾಡಿದ್ದಕ್ಕೆ. ಸೊ ಹಾಗೆ ನೀವು ಏನು ಮಾಡಿ ಅಂತಂದರೆ, ಈ ಚರ್ಮದ ಕಾಯಿಲೆ ಬರೋಕ್ಕೆ ಬಹಳ ಮುಖ್ಯವಾದಂಥ ಕಾರಣ ನಾನು ಸುಮಾರು ಹಿಂದಿನ ಒಂದು ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು Ayush TV YouTube channel ಅಥವಾ ಫೇಸ್ಬುಕ್ ಪೇಜಲ್ಲಿ ಹೋಗ್ಬಿಟ್ಟು ಆ ವಿಡಿಯೋನ ಸರ್ಚ್ ಮಾಡಿ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಳ್ಳಿ. ಸೊ if suppose ನೀವೇನಾದ್ರೂ ನಾನ್ ವೆಜ್ ತಿನ್ನೋರಾಗಿದ್ದರೆ ಸಂಪೂರ್ಣ ಮೊಟ್ಟೆ, ಮೀನು, ಚಿಕನ್, ಮಟನ್ ಏನೂ ತಿನ್ನಬಾರ್ದು. ಸೊ ಏನಾಗುತ್ತೆ ಅಂದರೆ ಇದು ಜೀರ್ಣಾಂಗ ವ್ಯವಸ್ಥೆ, ದೊಡ್ಡ ಕರಳನ್ನು ಮತ್ತು ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕೆಲವು ಇನ್ಫೆಕ್ಷನ್ಸ್ಗಳಿದ್ದಾಗಲೇ ನಮಗೆ ಈ ಲಿವರ್ ಶುದ್ಧಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ನಮಗೆ ಈ ಒಂದು ಚರ್ಮ ಕಾಯಿಲೆಗಳು ಬರೋದು. ಸೊ ಹೀಗಾಗಿ ನೀವು ಶ್ವಾಸಕೋಶ, ದೊಡ್ಡ ಕರಳು, ಲಿವರ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ನಾವು ಮಾಂಸಾಹಾರನ ಸದ್ಯದ ಮಟ್ಟಿಗೆ ಆದರೂ ಬಿಡಿ, ಮುಂದೆ ನಿಮಗೆ ಏನಾದ್ರು ಸಮಯ ಇದ್ದರೆ ನೀವು ನೇರವಾಗಿ ಭೇಟಿಯಾದರೆ ನಿಮಗೆ ಯಾವ ರೀತಿ ಮಾಂಸಾಹಾರನ ತಿನ್ಬೋದು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೇನೆ. ಸೊ ಭಾಳ ಮುಖ್ಯವಾಗಿ ಈ ಯಾವುದೇ ಒಂದು ಚರ್ಮ ಕಾಯಿಲೆ ಇದ್ದರೂ ಕೂಡ ನಮಗೇನಂತಂದರೆ ಮಾಂಸಾಹಾರ ಮತ್ತು ನಮ್ಮ ಜೀವನ ಪದ್ಧತಿ, ಆಹಾರ ಪದ್ಧತಿ ಆಲ್ರೆಡಿ ನೀವು ಸುಧಾರಿಸ್ಕೊಂಡು ತಕ್ಕ ಮಟ್ಟಿಗೆ ಹುಷಾರಾಗಿದ್ದೀರಾ. ಸೊ ಈ ಕಾರಣಗಳೇನಿದಾವಲ್ವಾ, ಲೇಟಾಗಿ ಮಲಗೋದು, ತಡವಾಗಿ ಊಟ ಮಾಡೋದು, ಅವೆಲ್ಲ ನೀವು ಸರಿ ಮಾಡ್ಕೊಂಡಿದ್ದೀರ ಅಂತ ನಾನು ಭಾವಿಸ್ತೇನೆ. ಹಾಗೆ ಈ ಒಂದು ಚರ್ಮದ ಕಾಯಿಲೆಗೆ ಬಹಳ ಮುಖ್ಯವಾಗಿ ನಾವು ಏನಂತಂದರೆ ಬೇವಿನ ಎಣ್ಣೆ ಬಳಸ್ತೇವೆ, ಮತ್ತು ಹೊಂಗೆ ಎಣ್ಣೆ ಬಳಸ್ತೇವೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಈ ಪಂಚತೈಲಗಳಂತ ಹೇಳ್ತೇವೆ ಇವಕ್ಕೆ. ಬೇವಿನ ಎಣ್ಣೆ, ಸಾಸಿವೆ ಎಣ್ಣೆ, ಹೊಂಗೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ. ಸೊ ಈ 5 ತೈಲಗಳನ್ನು ಸುಮಾರು ಒಂದು 200-200 ml ತೊಗೊಳ್ಳಿ. ಸೊ 200-200 ml ತೊಗೊಂಡು ಏನು ಮಾಡಬೇಕು ಅಂತಂದರೆ ಅದಕ್ಕೆ ಭಾಳ ಮುಖ್ಯವಾಗಿ ತುಂಬೆ ಸೊಪ್ಪು ಅಂತ ನಿಮ್ಗೆ ಸಿಗುತ್ತೆ. ಕೆಲವರು ಮನೆ ಮುಂದೆ ಪೂಜೆನೂ ಮಾಡ್ತಾರೆ, ಶಿವನಿಗೆ ತುಂಬ ಇಷ್ಟ ಅದು. ಆ ಹೂವಿನ ಒಂದು ಪ್ರಸಾದ ರೂಪದಲ್ಲಿ ನಾವು ಅದನ್ನ ನೈವೇದ್ಯ ರೂಪದಲ್ಲಿ ಅರ್ಪಿಸಿದ್ರೆ ತುಂಬೆ ಸೊಪ್ಪು ಮತ್ತು ಅದರ ಇಡೀ ಸಮೂಲ ಬೇರು, ಎಲೆ, ಕಾಂಡ, ಹೂವೆಲ್ಲ ತಗೊಳ್ಳಿ. ಒಂದು 4 ಹಿಡಿಯಷ್ಟು, ಒಂದು 4-5 ಹಿಡಿ ಕಪ್ಪು ತುಳಸಿ ಇದೆಯಲ್ವಾ, ಕಪ್ಪು ತುಳಸಿ ಬಂದ್ಬಿಟ್ಟು ತುಂಬ ಅದ್ಭುತವಾಗಿ ಇದು ಆ್ಯಂಟಿಸೆಪ್ಟಿಕ್ಕು, ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇಂಪ್ಲಿಮೆಂಟ್ರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲು ಆಗಿರೋದ್ರಿಂದ ಕಪ್ಪು ತುಳಸಿ ಎಲೆನ ನಾವು ಒಂದು 4-5 ಹಿಡಿ, ಮತ್ತು ಅಮೃತ ಬಳ್ಳಿ ಇರುತ್ತಲ್ವ, ಅಮೃತ ಬಳ್ಳಿ ಸೊಪ್ಪು ತಗೋಬೇಕು. ಇದರಲ್ಲಿ ಕಾಂಡ ಅಲ್ಲ, ಸೊಪ್ಪು ತೊಗೊಂಡು ಅದೊಂದು 4-5 ಹಿಡಿ ತೊಗೊಂಡು ಈ ಪಂಚತೈಲಗಳನ್ನೆಲ್ಲ ಸೇರಿಬಿಟ್ಟು 1 ಲೀಟ್ರ್ ಮಾಡ್ಕೊಂಡಿರ್ತೀವಲ್ವ. ಸೊ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಈ ಎಲ್ಲ ಸೊಪ್ಪುಗಳನ್ನು ಕಲ್ಕ ಅಂದರೆ ನಾವು ಸ್ವಲ್ಪ ಒರಳಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಅದರದ್ದು ಪೇಸ್ಟ್ ಥರ ಮಾಡಿ ಈ ಒಂದು ಎಣ್ಣೆಗೆ ಹಾಕಿ ಸ್ಲೋ ಫ್ಲೇಮಲ್ಲಿ, ನೀವು ಮನೆಯಲ್ಲೂ ಕೂಡ ಮಾಡ್ಬೋದು ಇದನ್ನ. ಸೊ ಸ್ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಉರಿಸ್ಬೇಕು. ಆ ಉರ್ಸಿದಾಗ ಏನಾಗ್ತದೆ, ಆ ಎಣ್ಣೆಗೆ ಈ ಔಷಧಿ ದ್ರವ್ಯಗಳಲ್ಲಿರ್ತಕ್ಕಂಥ ಎಲ್ಲ ಔಷಧಿ ಸಾರ ಟ್ರಾನ್ಸ್ಫರ್ ಆಗ್ತದೆ. ಟ್ರಾನ್ಸ್ಫರ್ ಆದಮೇಲೆ ಏನು ಮಾಡಬೇಕಂದ್ರೆ ಒಂದು 4-5 ದಿನ ಬಿಸಿಲಿಗಿಡಬೇಕು ಇದನ್ನ. ಹಾಗೆ ಬಿಸಿಲಿಗಿಟ್ಟು ನಾವು ಏನು ಮಾಡಬೇಕು, ಬೇರೆ ಒಂದು ಪಾತ್ರೆಗೆ ಈ ಟೀ ಎಲ್ಲ ಸೋಸ್ತೀವಲ್ವ, ಆ ರೀತಿ ಬೇರೆ ಒಂದು ಪಾತ್ರೆಗೆ ಸೋಸ್ಕೊಂಬಿಟ್ಟು ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಕೋಬೇಕು. ಸೊ ಗಾಜಿನ ಬಾಟ್ಲಿಗೆ ಹಾಕಿಟ್ಕೋಬೇಕಾದ್ರೆ ಏನು ಮಾಡಬೇಕಂದ್ರೆ ಸುಮಾರು ಒಂದು ಕನಿಷ್ಠ ಪಕ್ಷ ಒಂದು 50 ರೂಪಾಯಿದಷ್ಟು ಪಚ್ಚಕರ್ಪೂರ ಅಂತ ಸಿಗುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ. ಈ ಪಚ್ಚಕರ್ಪೂರವನ್ನು ಚೆನ್ನಾಗಿ ಪೌಡ್ರ್ ಥರ ಮಾಡಿ ಪುಡಿ ಥರ ಮಾಡಿಬಿಟ್ಟು ಏನು ಮಾಡಬೇಕು, ಈ ಒಂದು ಎಣ್ಣೆಗೆ ಹಾಕ್ಬಿಟ್ಟು ನಾವು ಅಲ್ಗಾಡಿಸಿಟ್ಬಿಟ್ಟು ಇದು ನಿತ್ಯ ಏನು ಮಾಡಬೇಕು ಅಂದರೆ ನಾವು ರಾತ್ರಿ ಮಲಗಬೇಕಾದ್ರೆ ಮತ್ತು ಬೆಳಗ್ಗೆ ಸ್ನಾನದ ನಂತರ ಆ ಚರ್ಮ ಕಾಯಿಲೆ ಎಲ್ಲಿದೆ ಅಲ್ವಾ ಅಲ್ಲಿ ಅಪ್ಲೈ ಮಾಡ್ತಾ ಬರಬೇಕು. ಇದು ಎಕ್ಸ್ಟರ್ನಲ್ ಯೂಸ್ಗೆ. ಸೊ ಇಂಟರ್ನಲ್ ಯೂಸ್ಗೆ ಏನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಬಹುಶಃ ಈ ದೊಡ್ಡ ಕರಳು ತುಂಬ ಚೆನ್ನಾಗಿ ಇಟ್ಕೋಬೇಕು ಮತ್ತು ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಇಟ್ಕೋಬೇಕು ಅಂದರೆ ಮಜ್ಜಿಗೆಯನ್ನು ಯಥೇಚ್ಛವಾಗಿ ನಾವು ಊಟ ಮಾಡಬೇಕು. ಮಜ್ಜಿಗೆ ಬಂದ್ಬಿಟ್ಟು ಏನು ಮಾಡ್ತದೆ, ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡ್ತದೆ. ಆಹಾರದಲ್ಲಿ ಮಜ್ಜಿಗೆಯನ್ನು ಹೆಚ್ಚಿಗೆ ಉಪಯೋಗಿಸಬೇಕು. ಜೊತೆಗೆ ನೀವು ರಾತ್ರಿ ಮಲಗಬೇಕಾದ್ರೆ ಬೇಕಾದ್ರೆ ನಿಮಗೆ ಈ ಗಂದಿಗೆ ಅಂಗಡಿಗಳಲ್ಲಿ ತ್ರಿಫಲಾ ಚೂರ್ಣ ಅಂತ ಸಿಗ್ತದೆ. ಕರಳುಗಳನ್ನು ಶುದ್ಧಿ ಮಾಡೋಕ್ಕೆ ರಾತ್ರಿ ಮಲಗಬೇಕಾದ್ರೆ ಒಂದೆರಡು ಚಮಚ ತುಪ್ಪ, ಒಂದು ಗ್ಲಾಸ್ ಬಿಸಿನೀರಿಗೆ ಮತ್ತು ಒಂದು ಅರ್ಧ ಮುಕ್ಕಾಲು ಚಮಚ ಅಥವಾ ಒಂದು ಚಮಚದಷ್ಟು ನಾವು ತ್ರಿಫಲಾ ಚೂರ್ಣವನ್ನು ಸೇವನೆ ಮಾಡ್ತಾ ಬಂದರೂ ಏನಾಗ್ತದೆ, ದೊಡ್ಡ ಕರಳೆಲ್ಲ ನಮಗೆ ಶುದ್ಧಿ ಆಗ್ತದೆ. ಇದು ನಮ್ಮ ದೊಡ್ಡ ಕರಳನ್ನು ಶುದ್ಧಿ ಮಾಡ್ಕೊಳ್ಳೋದು ಮತ್ತು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಇಟ್ಕೋಬೇಕು. ಜೊತೆಗೆ ನಿಮಗೆ ರಕ್ತ ಏನಾದ್ರು ಅಶುದ್ಧಿ ಆಗಿದ್ದರೆ ರಕ್ತ ಶುದ್ಧಿ ಮಾಡ್ಕೊಳ್ಳೋಕ್ಕೆ ನೀವು ಸ್ವಲ್ಪ ಬೇವಿನ ಎಲೆ ಬರುತ್ತಲ್ವ, ಬೇವಿನ ಪೌಡ್ರು ಬರುತ್ತೆ ನಿಮಗೊಂದು 3-4 ಎಲೆ ಬೇವಿನ ಪೌಡ್ರು ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿಣನ ಹೊಟ್ಟೆಗೆ ಸೇವನೆ ಮಾಡಿದ್ರು ಕೂಡ ರಕ್ತ ಶುದ್ಧಿ ಆಗ್ತದೆ. ನೋಡಿದ್ರಲ್ಲ ಬಂಧುಗಳೇ, ಈ ಒಂದು ಸಂಚಿಕೆಯಲ್ಲಿ ನಾವು ತಲೆ ಕೂದಲು ಬೆಳ್ಳಗಾಗೋದಕ್ಕೆ ಪರಿಹಾರ ಮತ್ತು ಎಸಿಡಿಟಿಗೆ ಪರಿಹಾರ ಮತ್ತು ಚರ್ಮ ಕಾಯಿಲೆಗೆ ಪರಿಹಾರವನ್ನು ತಿಳ್ಕೊಂಡ್ವಿ. ಸೊ ನಿಮಗೂ ಯಾವ್ದಾದ್ರು ಈ ಥರದ್ದು ಆರೋಗ್ಯ ಸಮಸ್ಯೆ ಇದ್ದರೆ Ayush TV description ಬಾಕ್ಸಲ್ಲಿರ್ತಕ್ಕಂಥ ವಿಳಾಸಕ್ಕೆ ನೀವು ಪತ್ರಗಳ ಮುಖಾಂತರ ಬರೆದ್ರೆ ನಾವು ಅದಕ್ಕೆ ಪರಿಹಾರವನ್ನು ತಿಳಿಸ್ತೀವಿ. ಹಾಗೆ ಇನ್ನೊಂದು ರಿಕ್ವೆಸ್ಟ್ ಏನಂತಂದರೆ, ತುಂಬ ಜನ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಕಮೆಂಟ್ಗಳನ್ನು ಹಾಕ್ತಾಯಿದ್ದೀರಿ. ಸೊ ಕಮೆಂಟ್ ಹಾಕೋ ಬದಲಿಗೆ ಒಂದು ಸಮಯ ತಗೊಂಡು ಪತ್ರ ಬರೀರಿ ಅಂತ ನಿಮ್ಮಲ್ಲಿ ಕೇಳ್ಕೊತ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.